ಕಲಬುರಗಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮರಿಯಪ್ಪ ಮೇತ್ರಿ ಅವರು, ಬಿಜೆಪಿಗೆ ಮಾಡಲು ಬೇರೆ ಕೆಲಸವಿಲ್ಲ, ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳಲು ಬಿಜೆಪಿಯವರು ಸಚಿನ್ ಪಾಂಚಾಳ ಸಾವಿನಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ. ವಿನಾಕಾರಣ ಸಚಿವ ಪ್ರಿಯಾಂಕ ಖರ್ಗೆ ಅವರ ಹೆಸರಿಗೆ ಮಸಿ ಬಳಿಯುವ ಕೆಲಸ ಬಿಜೆಪಿಯವರು ಮಾಡುತ್ತಿದ್ದಾರೆ. ಅಲ್ಲದೆ ಸಚಿವ ಪ್ರಿಯಾಂಕ ಖರ್ಗೆ ಅವರ ಧ್ವನಿ ಕುಗ್ಗಿಸುವ ಹುನ್ನಾರ ಬಿಜೆಪಿಯವರು ಮಾಡುತ್ತಿದ್ದಾರೆ. ಸಚಿನ್ ಪಾಂಚಾಳ್ ಅವರು ಡೆತ್ ನೋಟ್ನಲ್ಲಿ ಎಲ್ಲಿಯೂ ಕೂಡ ಪ್ರಿಯಾಂಕ ಖರ್ಗೆ ಅವರ ಹೆಸರು ಪ್ರಸ್ತಾಪಿಸಿಲ್ಲ. ಆದರೂ ಬಿಜೆಪಿಯವರು ಮಾತ್ರ ಪ್ರಿಯಾಂಕ್ ಖರ್ಗೆ ಧ್ವನಿ ಅಡಗಿಸಲು ಕೆಲಸ ಮಾಡುತ್ತಿದ್ದಾರೆ ಎಂದು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಮರೆಪ್ಪ ಹಳ್ಳಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ಬಿಜೆಪಿ ನಾಯಕರ ವಿರುದ್ಧ ಹರಿಹಾಯ್ದರು. Mallikarjun Sangolgi, NKS TV4 news, Kalaburagi.
ನೀವು ಹೇಳಕ್ಕೆ ಬಯಸ್ತೀರಿ ಸರ್?
ಇಲ್ಲ, ಅವರು ರಾಜ್ಯಾದ್ಯಂತ ಮಾಡೋದು ಪ್ರಪಗಂಡ ಮಾಡೋದು. ಒಂದು ಸುಳ್ಳು 100 ಸಲ ಹೇಳಿದ್ರೆ ಅದು ಸತ್ಯ ಆಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು ರಾಜ್ಯದಲ್ಲಿ ಮಾಡ್ತೀವಿ. ಯಾಕಂದ್ರೆ ಕೆಲಸ ಇಲ್ಲಾರ ಕುಂತಾರ ಅವ್ರು, ಅಪೋಸಿಷನ್ದಾಗಾರ ಅವ್ರಿಗೆ ಏನೂ ಕೆಲಸ ಇಲ್ಲ. ಇಂಥ ಸುಳ್ಳನ್ನು ಹಿಡ್ಕೊಂಡು ಎಲ್ಲರಿಗೂ ಗೊತ್ತದ, ಡೆತ್ ನೋಟ್ನಾಗ ಏನು ಗೊತ್ತದ, ಯಾವ್ದಾಗ ಗೊತ್ತದ. ಪ್ರಿಯಾಂಕ ಖರ್ಗೆ ಸ್ವತಃ ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ ಮತ್ತು ಆ ವ್ಯವಹಾರದಲ್ಲಿ ಇರ್ತಕ್ಕಂಥವ್ರು ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ. ಸತ್ಯ ಸತ್ಯ ಹೊರಗದ. ಆಲ್ರೆಡಿ CID ಒಪ್ಸ್ಯಾರ, ತನಿಖೆ ಮಾಡಲಿ ಅಂತ ಪ್ರಿಯಾಂಕ ಅವ್ರನ್ನು ಹೇಳ್ಯಾರ. ಇದೆಲ್ಲ ಆದ್ಮೇಲೂ ಅವರ ಪ್ರಚಾರ ಸಲುವಾಗಿ ಮಾಡ್ತಾರೆ ಹೊರತು ಅವರು ಅದು ಸತ್ಯ ಅವರಿಗೂ ಗೊತ್ತದ, BJP ಅವ್ರಿಗೆ ಇದು ಏನದ ಅಂತಕ್ಕಂಥದ್ದು. ಅವರು ಸುಮ್ಮ ಕುಂತದ್ರಿಂದ ಪಾರ್ಟಿ ಪ್ರಚಾರ ಆಗಲಿ ಅನ್ನೋ ಕಾರಣಕ್ಕಾಗಿ ಅವರು ಕಾರ್ಯಕ್ರಮ ರೂಪಿಸ್ತಾರೆ ಹೊರತು ಅವರು ಸತ್ಯಕ್ಕಾಗಿ ಹಿಂದೂ ಮಾಡಿಲ್ಲ, ಅವರು ಮುಂದೂ ಮಾಡಲ್ಲ. ಅವರು ಮಾಡ್ತಕ್ಕಂಥದ್ದು ಖಂಡನೀಯದ. ಅವರು ಎಷ್ಟು ಪ್ರಮಾಣದಾಗ ಮಾಡ್ತಾರೋ ನಾವು ಕೂಡ ಸತ್ಯವನ್ನು ಹೇಳಲಿಕ್ಕೆ ಅದೇ ಪ್ರಮಾಣದಲ್ಲಿ ಚಳವಳಿ ಮಾಡ್ತೀವಿ ಅಂತಕ್ಕಂಥದ್ದು ತಮ್ಮ ಮುಖಾಂತರ ಹೇಳ್ತೀವಿ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು. ಪ್ರಿಯಾಂಕ ಅವರಿಗೆ ಬಗ್ ಬಿಡಿಬೇಕು, ಅವ್ರ ಅವಾಜ್ ಯಾವ ರೀತಿ ಕಮ್ಮಿ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇವ್ರದ್ದು ಇರೋದೇ ಹೊರತು ಬೇರೆ ಏನೂ ವಿಚಾರ ಇಲ್ಲ. ಯಾಕಂದ್ರೆ ಪ್ರಿಯಾಂಕಾಗ ಆ ಇಸುವಿಗೆ ಏನು ಸಂಬಂಧನೇ ಇಲ್ಲ. ಆ ಡೆತ್ ನೋಟ್ನಲ್ಲಿ ಪ್ರಿಯಾಂಕ ಅವ್ರದ್ದು ಏನು ಸಂಬಂಧ ಇಲ್ಲ. ಇವ್ರು ಒಂದು ಕಡೆ ಹೇಳ್ತಾರ ಅದು ಈಶ್ವರಪ್ಪ ಒಂದು ಡೆತ್ ನೋಟ್ನಲ್ಲಿ ಈಶ್ವರಪ್ಪನ ಹೆಸರಿತ್ತು, ಲಂಚ ತೆಗೆದುಕೊಂಡನಂತಕ್ಕಂಥದ್ದು ಹೆಸರಿತ್ತು. ಪ್ರಿಯಾಂಕಾ ಅವ್ರ ಜೀವನದಲ್ಲೇ ಅವ್ರು ಲಂಚ ತೆಗೆದುಕೊಂಡದ್ದು, ಅವ್ಯವಹಾರ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲೇ ಇಲ್ಲ. ಇಂಥ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಒಬ್ಬ ಮಂತ್ರಿಯ ತೇಜೋವಧೆ ಮಾಡೋ ಸಲುವಾಗಿ ಈ BJPಯವರ ಹುನ್ನಾರ ಏನದ, ಇದು ನಡೆಯಲ್ಲ ಅಂತಕ್ಕಂಥದ್ದು. ಒಂದು ವೇಳೆ ನೀವು ಇದೇ ರೀತಿ ಮುಂದುವರಿಸಿದ್ರೆ ನೀವು ಕಲ್ಯಾಣ ಕರ್ನಾಟಕದಲ್ಲಿ ಇದು ಸೂಫಿ ಸಂತರ ಶರಣರ ನಾಡು, ಇಲ್ಲಿ ನೀವು ವಿನಾಕಾರಣ BJPಯವರು ಜಾತಿ ಜಾತಿ ಮಧ್ಯದಲ್ಲಿ ಜಗಳ ಹಚ್ತಕ್ಕಂಥ ವಿಚಾರ ಮಾಡ್ತಾ ಇದ್ದೀರಿ. ಯಾರೇ ದಲಿತೇತರರು ಆತ್ಮಹತ್ಯೆ ಮಾಡಿಕೊಂಡ್ರು ಅದು ಜಾತಿಗೆ ಸಂಬಂಧಪಟ್ಟಂಗೆ ನೀವು ಮಾತಾಡ್ತಕ್ಕಂಥದ್ದು ನಿಮ್ಮದು ನಡೆದದ. ಇದು ಮಾಡಬಾರ್ದು. ಯಾಕಂದ್ರೆ ಒಬ್ಬ ರಾಜಕೀಯ ಪಕ್ಷದವರಾಗಿ ನೀವು ಅಭಿವೃದ್ಧಿ ಬಗ್ಗೆ ನೀವು ಮಾತಾಡ್ರಿ, ಮತ್ತು ಚುನಾವಣೆ ಸಂದರ್ಭದಲ್ಲಿ ನೀವು ವಿರೋಧ ವ್ಯಕ್ತಪಡಿಸಿರಿ, ನಾವು ಬೇಡನಲ್ಲ. ನೀವು ವಿನಾಕಾರಣ ತೊಂದರೆ ಕೊಡ್ತಕ್ಕಂಥದ್ದು ಇದು ಭಾಳ ದೊಡ್ಡ ತಪ್ಪನ್ನು ನೀವು ಮಾಡ್ತಾ ಇದ್ದೀರಿ. ಈ ತಪ್ಪನ್ನು ನೀವು ಪುನಃ ಪುನಃ ಮಾಡಿದ್ರೆ BJPದವ್ರ ವಿರುದ್ಧ ನಾವು ಚಳುವಳಿದವರು ಹೆಚ್ಚಿನ ಪ್ರಮಾಣದಲ್ಲಿ ಚಳುವಳಿಗಳನ್ನು ನಾವು ಹಾಕಿಕೊಳ್ಬೇಕಾಗ್ತದ ಅಂತಕ್ಕಂಥ ಮಾತನ್ನು ತಮ್ಮ ಮುಖಾಂತರ ನಾವು BJPಯವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಈಗ ರಾಜ್ಯಾದ್ಯಂತ ಹೋರಾಟ ಮಾಡ್ಲಿಕ್ಕೆ ಸಿದ್ಧತೆ ಮಾಡ್ತಾ.
ಒಬ್ಬ ಹೆಣ್ಮಗಳ ಬಗ್ಗೆ, ಒಬ್ಬ ಹೆಣ್ಣು ಮಂತ್ರಿ ಬಗ್ಗೆ CT Ravi ಅವರು ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು, ಅನೇಕ ವಿಚಾರಗಳನ್ನು ಮತ್ತು ಯಡಿಯೂರಪ್ಪನವರ ಪೋಸ್ಕೋ ಕೇಸನ್ನು, ಇಂಥ ಹಲವಾರು ಕೇಸುಗಳು ಕರ್ನಾಟಕದಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಮಾಡೋದ್ರ ಜೊತೆಗೆ ಅವರ ತಪ್ಪನ್ನು ಎತ್ತಿ ಹಿಡಿಯೋದ್ರ ಜೊತೆಗೆ ಇಡೀ ದೇಶದ ಮತ್ತು ಕರ್ನಾಟಕ ಜನತೆ ಚಳುವಳಿ ಮಾಡ್ತಕ್ಕಂಥದ್ದು ಸಹಿಸಿಕೊಳ್ಳಾರದೆ ಏನಾದರೂ ಒಂದು ಇಶ್ಯೂ ಬೇಕು ಅಂತಕ್ಕಂಥ ಉದ್ದೇಶದಿಂದ ಸಚಿನ್ ಪಾಂಚಾಳ್ ಅವರ ಒಂದು ಆತ್ಮಹತ್ಯೆ ಅಥವಾ ಸ್ವತಃ ಹೋಗಿ ಒಂದು ಡೆತ್ ನೋಟ್ ಬರೆದು ಯಾರು ಕಪ್ನೂರವರ ನನಗೆ ಟಾರ್ಚರ್ ಕೊಟ್ಟರು ಅಂತಕ್ಕಂಥ ಮಾತು ಹೇಳಿದ ಹಿನ್ನೆಲೆಯಲ್ಲಿ ಮತ್ತು ಆ ಕಪ್ನೂರವ್ರ ಸೋದರ ಸ್ವತಃನೇ ನಾವು 58 ಲಕ್ಷ ರೂಪಾಯಿ ಅವ್ರ ಅಕೌಂಟಿಗೆ ಹಾಕಿವಿ, ನಮ್ಮದು ಅವ್ರದ್ದು ಗುತ್ತೇದಾರಿಕೆ ವ್ಯವಹಾರ ಅದ, ನಾವು ದುಡ್ಡು ಕೇಳಕ್ಕೆ ಹೋದಾಗ ಅದು ಏನು ನಡೆದದೋ ಅದು ನಮ್ಗೆ ಗೊತ್ತಿಲ್ಲ ಅಂತಕ್ಕಂಥ ಹೇಳಿಕೆ ಕೂಡ ತಾವೆಲ್ಲರೂ ಕೇಳಿದಿರಿ. ಇವೆಲ್ಲ ಇದ್ದರೂ ಕೂಡ ವಿನಾಕಾರಣ ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು ಒಂದು ದೊಡ್ಡ ಅನಾಹುತ ಏನು ಅಂತಂದ್ರೆ ಪ್ರತಿಯೊಂದಕ್ಕೂ ಪ್ರಿಯಾಂಕ್ ಖರ್ಗೆ ಕಾರಣ, ಪ್ರಿಯಾಂಕ್ ಖರ್ಗೆ ಕಾರಣ. ಇವ್ರು ರಾಜಕೀಯ ಮಾಡಲಿಕ್ಕೆ ಏನಾದರೂ ಇವ್ರ ಹತ್ರ ಏನೂ ವಾಸ್ತವ ಸತ್ಯನೇ ಇಲ್ಲ. ಕಾರಣ ಏನು ಅಂತಂದ್ರೆ ಕರ್ನಾಟಕದಲ್ಲಿ ಪ್ರಿಯಾಂಕಾ ಯುವಕರ ಕಣ್ಮಣಿ ಥರ ಮತ್ತು ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಿಸ್ತಕ್ಕಂಥದ್ದು ಮತ್ತು ಸಾಮಾಜಿಕ ನ್ಯಾಯ ಕೊಡಿಸ್ತಕ್ಕಂಥದ್ದು.